ಏನು 78ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತವಾಗಿ ಬಿಬಿಎಂಪಿ ತ್ಯಜ ಏನು ಘನತ್ಯಾಜ್ಯ ನಿರ್ವಹಣೆ ಟಿಪ್ಪರ್ ಮತ್ತು ಟ್ಯಾಂಕರ್ ಚಾಲಕರ ಸಹಾಯಕ ಈ ಒಂದು ರಾಜ್ಯ ಕರ್ನಾಟಕ ರಾಜ್ಯ ಮಹಾಪೌರ ಮತ್ತು ಸಫಾಯಿ ಕಾರ್ಯಾಚಾರಿಗಳ ವೆಲ್ಫೇರ್ ಅಸೋಸಿಯೇಷನ್ ಯೂನಿಯನ್, ಈ ಒಂದು ಯೂನಿಯನ್ ವತಿಯಿಂದ ವಿವಿಧ ಬೇಡಿಕೆಗಳು ಮತ್ತೆ ವಿವಿಧ ಅವರ ಒಂದು ಬೇಡಿಕೆಗಳು ಏನೇನಿದೆಯೋ ಅದನ್ನ ಒಂದು ಕೂಲಂಕುಷವಾಗಿ ಇವತ್ತು ಒಂದು 2000 ಜನ ಆಲ್ಮೋಸ್ಟ್ ಬೆಂಗಳೂರು ಮತ್ತೆ ಬೇರೆ ಬೇರೆ ಊರುಗಳಿಂದ ಎಲ್ಲ ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲ ಬಂದಿದ್ರು. ಬಟ್ ಆದ್ರೆ ಬೆಂಗಳೂರಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿರುವುದರಿಂದ ಬಿಬಿಎಂಪಿ ಸ್ಥಳೀಯ ಬಿಬಿಎಂಪಿ ವಾರ್ಡ್ ನ 108 ವಾರ್ಡ್ ಏನಿದೆಯೋ ಎಲ್ಲಾ ಬಿಬಿಎಂಪಿ ಅಲ್ಲಿ ಕೆಲಸ ನಿರ್ವಹಿಸುತ್ತಿರುವಂತ ಎಲ್ಲ ಒಂದು ಪೌರ ಕಾರ್ಮಿಕರಾಗಿರ್ಬೋದು, ಸಫಾಯಿ ಚಾಲಕರು, ಇವರೆಲ್ಲರೂ ಇದ್ರು. ಮತ್ತೆ ಅವರ ಒಂದು ಬೇಡಿಕೆಗಳು ಏನೇನಿದೆ ಮಾತಾಡ್ಸೋಣ. ಸರ್, ಹೇಗಿತ್ತು ಕಾರ್ಯಕ್ರಮ? ಏನೇನ್ ಪ್ರಮುಖ ಯೋಜನೆ ಏನೇನ್ ತಗೊಂಡ್ರಿ, ಏನೇನ್ ಮಾಡಿದ್ರಿ?
ಇವತ್ತು ನನ್ನ ಹೆಸರು ಭೀಮಜ್ಯೋತಿ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು, ನಾನು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ನ ಮಾರ್ಗದರ್ಶಕ ಮತ್ತು ಅಡ್ವೈಸರು. ನಾನು ಪೌರಕಾರ್ಮಿಕ ಮಗ. ಮೊದಲಿಗೆ ಏನು ಗೊತ್ತಾ ಅಂತ ಹೇಳಿದ್ರೆ, ಈ ಒಂದು ಮಾಧ್ಯಮದ ಮೂಲಕ ಈ ಹಿಂದಿನ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ, ಹಾಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಇಡೀ ಪೌರಕಾರ್ಮಿಕರ ಸಮುದಾಯದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಒಂದು 40 ವರ್ಷಗಳ ಕಾಲ ಇಡೀ ರಾಜ್ಯದಲ್ಲಿ ಪೌರಕಾರ್ಮಿಕ ವೃತ್ತಿ ಗುತ್ತಿಗೆ ಪದ್ಧತಿಯಲ್ಲಿ ಇತ್ತು. ಅದನ್ನು 2016ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಪೌರಕಾರ್ಮಿಕ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿದ್ರು. ರದ್ದು ಮಾಡಿ ನೇರವಾಗಿ ಏನು ಗೊತ್ತಂದ್ರೆ ಸ್ಥಳೀಯ ಸಂಸ್ಥೆಗಳೇ ಅವರಿಗೆ ನೇರ ವೇತನ ಮಾಡೋ ಥರ ಒಂದು ಆದೇಶ ಮಾಡಿದ್ರು. ಆ ನಂತರ ರಾಜ್ಯದ ಉದ್ದಗಲಕ್ಕೂ ನಮ್ಮ ಥರ ಏನು ಪೌರಕಾರ್ಮಿಕ ಸಂಘಗಳು, ಏನು ಬುದ್ಧಿಜೀವಿಗಳು, ಬೇರೆ ಬೇರೆ ಪ್ರಗತಿಪರ ಚಳುವಳಿಗಳು ಎಲ್ಲರೂ ಎಲ್ಲ ಪಾರ್ಟಿಗಳಲ್ಲಿ ಇರ್ತಕ್ಕಂಥ ಇವರನ್ನ ರಾಜ್ಯ ಸರ್ಕಾರಗಳ ಮೇಲೆ ಏನು ಗೊತ್ತಾ ಒತ್ತಡ ಆಗಿದ್ದ ಪರಿಣಾಮ 2022ರಲ್ಲಿ ಏನು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಹೀಗೆ ವಿಧಾನಸಭೆ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ 25,000 ಪೌರಕಾರ್ಮಿಕರನ್ನ ಕಾಯಂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರಿ ಅಧಿಸೂಚನೆಯನ್ನ ಹೊರಡಿಸಿದ್ರು. ಅದರಲ್ಲಿ ಏನು ಗೊತ್ತಂದ್ರೆ ನಗರಸಭೆ ಪುರಸಭೆಗಳಿಗೆ 10,000 ಪೌರಕಾರ್ಮಿಕರನ್ನ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ 15,000 ಪೌರಕಾರ್ಮಿಕರನ್ನ ನಿಗದಿ ಮಾಡಿದ್ರು. ಏನು ಹಾಲಿ ಇರ್ತಕ್ಕಂಥ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬರು 15,000 ಪೌರಕಾರ್ಮಿಕರಲ್ಲಿ 12,690 ಜನನ್ನ ಇವತ್ತು ಕಾಯಂ ಮಾಡವ್ರೆ. 12,000 ಪೌರಕಾರ್ಮಿಕರನ್ನ ಬಿಬಿಎಂಪಿ ಇತಿಹಾಸದಲ್ಲೇ ಫಸ್ಟ್ ಟೈಮು ಕಾಯಂ ಮಾಡಿದ್ದು. ಇದಕ್ಕೆ ಏನು ಗೊತ್ತಂದ್ರೆ ಅನೇಕ ಏನು ಆಯುಕ್ತರು ಈ ಹಿಂದೆ ಇದ್ದಂಥ ತುಷಾರ್ ಗಿರಿನಾಥ್ ಸಾಹೇಬ್ರಾಗಿರ್ಬೋದು, ಮಂಜುನಾಥ್ ಪ್ರಸಾದ್ ಸಾಹೇಬ್ರಾಗಿರ್ಬೋದು, ಅನಿಲ್ ಕುಮಾರ್ ಸಾಹೇಬ್ರ ಆಗಿರ್ಬೋದು, ಗೌರವ್ ಗುಪ್ತಾ ಸಾಹೇಬ್ರಾಗಿರ್ಬೋದು, ಹಾಲಿ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಮಹೇಶ್ವರ ರಾವ್ ಸಾಹೇಬರು ಸಹ ಎಲ್ಲ ಹೆಲ್ಪ್ ಮಾಡಿದ್ರಿಂದ, ಅವರು ಒಂದು ಒಳ್ಳೆ ಆದೇಶಗಳು ಮಾಡಿದ್ರಿಂದ ಅವರು ಕಾಯಂ ಆಗವ್ರ. ಆ ಕಾರಣಕ್ಕೆ ನಾವು ಅವ್ರಿಗೆ ಮಾಡಿದ್ವಿ. ನೋಡಿ, 2017ಕ್ಕಿಂತ ಮೊದಲು ಬೀದಿ ಗುಡಿಸೋರು, ಮನೆ ಮನೆಯಿಂದ ಕಸ ತಗೊಳ್ಳೋರು, ಆ ಕಸ ಸಾಗಿಸೋರು ಎಲ್ಲರೂ ಗುತ್ತಿಗೆ ಪೌರ ಕಾರ್ಮಿಕರಾಗಿದ್ರು. 2018ರಲ್ಲಿ ಎರಡು ಭಾಗ ಮಾಡಿ ಬೀದಿ ಗುಡಿಸೋರು ಮಾತ್ರ DPS ಪೌರ ಕಾರ್ಮಿಕರು ಅಂತ ಹೇಳಿದ್ರು. ಆಟೋ ಚಾಲಕ ಸಹಾಯಕರನ್ನ ಇವತ್ತು ಗುತ್ತಿಗೆಯಲ್ಲಿ ಇಟ್ಟಿದ್ರು. ಈ ಗುತ್ತಿಗೆ ಪದ್ಧತಿಯಲ್ಲಿ ಇರೋದ್ರಿಂದ ಏನಾಗೈತೆ ಅಂದ್ರೆ, ಗುತ್ತಿಗೆದಾರ ಏನ್ ಗೊತ್ತಂದ್ರೆ ತಿಂಗಳ ತಿಂಗಳ ಸಂಬಳ ಕೊಡೋದಿಲ್ಲ, ಕರೆಕ್ಟಾಗಿ ಕನಿಷ್ಠ ವೇತನನೂ ಕೊಡ್ತಾ ಇಲ್ಲ. ಎಲ್ಲ ಮನೆಗಳನ್ನ ಸ್ವಚ್ಛ ಮಾಡೋರು ಕಾರ್ಮಿಕರು, ಕಾಸು ಕೊಡೋರು BBMP. ಮಧ್ಯದಲ್ಲಿ ಗುತ್ತಿಗೆದಾರ ಏನು ಮಾಡೋನು, ಅವ್ರಿಗೆ ಕನಿಷ್ಠ ಏನ್ ಗೊತ್ತಂದ್ರೆ ಕನಿಷ್ಠ ವೇತನನೂ ಕೊಡದೆ ಮಧ್ಯದಲ್ಲಿ ಅದಕ್ಕೇನೆ
ಸರ್, ಇವತ್ತು ಈ ಒಂದು ಸಮಾವೇಶದಲ್ಲಿ ಪ್ರಮುಖ ನಿರ್ಣಯ ಏನೇನ್ ಕೈಗೊಂಡ್ರಿ ಮತ್ತೆ ಏನೇನು ನಿಮ್ಮ ಪ್ರಮುಖ ಬೇಡಿಕೆಗಳೇನೇನು?
ನಮ್ದು ಏನಿಲ್ಲ ಸರ್. ಅದು ಇದು ಅನ್ಬಿಲ್ ಏನ ಅನ್ಬಿಲ್ ನೋಡಿ ಸರ್, ಏನ್ ಗೊತ್ತಂದ್ರೆ ಮೊನ್ನೆ ಮಾನ್ಯ ಇವರು
ಗ್ರೇಟರ್ ಬೆಂಗಳೂರು.
ಯಾರು ಮಾನ್ಯ ಮುಖ್ಯ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಒಂದು 9ನೇ ತಾರೀಕು 7ನೇ ತಿಂಗಳು ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಏನ್ ಗೊತ್ತಂದ್ರೆ ಮಾನ್ಯ ಮುಖ್ಯ ಆಯುಕ್ತರು ಪುಣ್ಯಾತ್ಮರು 21 ಬೇಡಿಕೆಗಳನ್ನ ಏನು ಈಡೇರಿಸ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಇದು ಮಾಡೋರೆ. ನೋಡಿ ಸರ್, ಈಗ ನಮ್ಮ ಈ ಸರ್ಕಾರಕ್ಕೆ ಸಲ್ಲಿಸ್ತಾ ಇರ್ತಕ್ಕಂಥ ಬೇಡಿಕೆಗಳು ಏನೈತೆ ಅಂತ ಹೇಳಿದ್ರೆ, ಅಪರ ಮುಖ್ಯ ಕಾರ್ಯದರ್ಶಿಗಳು ನಗರಾಭಿವೃದ್ಧಿ ಇಲಾಖೆಯವರು ಏನು ಆದೇಶಗಳು ಮಾಡೋರು, ಏನು ಮನೆ ಮನೆಯಿಂದ ಕಸ ತಗೊಳ್ಳೋಂಥವ್ರನ್ನ ನೇರ ವೇತನಕ್ಕೆ ತಗೊಬನ್ನಿ ಅಂತ ಅದನ್ನ ಆದೇಶ ಜಾರಿ ಮಾಡ್ರಿ ಅಂತ ಹಾಕಿದ್ವಿ. ಕಾರ್ಮಿಕ ಇಲಾಖೆ ಆಯುಕ್ತರು ಮೊನ್ನೆ ಒಂದು ಕನಿಷ್ಠ ವೇತನದ ಏನ್ ಗೊತ್ತಂದ್ರೆ ಆಕ್ಟ್ ಮಾಡೋರೆ. ಅದರಲ್ಲಿ ಏನ್ ಗೊತ್ತಂದ್ರೆ ಆಟೋ ಓಡಿಸೋರು, ಲಾರಿ ಓಡಿಸೋರಿಗೆ 31,111 ರೂಪಾಯಿ ವೇತನ ಕೊಡಬೇಕು. ಕಸ ತಗೊಂಡು ಲೋಡ್ ಮಾಡೋರಿಗೆ 25,714 ರೂಪಾಯಿ ಕೊಡ್ಬೇಕು ಅನ್ನೋದೈತೆ. ಈ ಒಂದು ಕನಿಷ್ಠ ಕಾಯ್ದೆ ಏನು ಕೂಲಿನ ಜಾರಿ ಮಾಡ್ರಿ ಅಂತ ಒಂದು ಡಿಮ್ಯಾಂಡು. ಎರಡನೇ ಡಿಮ್ಯಾಂಡು, ನೀವು ನೋಡ್ತಾ ಇದ್ದೀರಾ ಏನ್ ಗೊತ್ತಾ ಅಂತ ಹೇಳಿದ್ರೆ, ಎಲ್ಲ ಮನೆಯಿಂದ ಕಸ ತಗೋತಾರೆ, ಅವ್ರಿಗೇನ್ ಗೊತ್ತಾ ಗ್ಲೌಸ್ ಇರೋದಿಲ್ಲ, ಬರಗೈಯಿಂದ ತಗೋತಾರೆ, ಅವ್ರ ಕಾಯಿಲೆ ಬಿದ್ದು ಸಾಯ್ತಾರೆ. ಡೆತ್ ರೇಟ್ ಎಷ್ಟೈತೆ ಅಂದ್ರೆ ಆ ಮನೆ ಕಸ ತಗೊಳ್ಳೋರು 35ರಿಂದ 40 ವರ್ಷ ಒಳಗಡೆ ಸಾಯ್ತಾರೆ. ಅಂಥವ್ರಿಗೆ ಏನ್ ಗೊತ್ತಾ ಅಂದ್ರೆ 10 ಲಕ್ಷ ಪರಿಹಾರ ಕೊಡಿ ಅವ್ರು ಏನಾದ್ರು ತೀರೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು, ಆಮೇಲೆ ಒಂದು 25 ಲಕ್ಷ ರೂಪಾಯಿನ ಅವರ ಮೇಲೆ ಇನ್ಸೂರೆನ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಎರಡನೇ ಡಿಮ್ಯಾಂಡ್ ಹಾಕಿದ್ವಿ. ಮೂರನೇ ಡಿಮ್ಯಾಂಡು, IPD Salappa ಅವರು ಏನ್ ಗೊತ್ತಂದ್ರೆ ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗದ ಉಪಾಧ್ಯಕ್ಷರಾಗಿ 1977ರಲ್ಲಿ ಒಂದು ವರದಿ ಕೊಟ್ಟವ್ರೆ. ಆ ವರದಿ ಅನುಸಾರ ಏನ್ ಗೊತ್ತಂದ್ರೆ 98 ಶಿಫಾರಸುಗಳನ್ನ ಸರ್ಕಾರಕ್ಕೆ ಸಲ್ಲಿಸಿದ್ರು. ಅದರಲ್ಲಿ 36 ಶಿಫಾರಸುಗಳು ಸರ್ಕಾರಿ ಸುತ್ತೋಲೆ ಆಗೈತೆ. ಅದರಲ್ಲಿ ಏನೈತೆ ಅಂದ್ರೆ ಆ ಸರ್ಕಾರಿ ಸುತ್ತೋಲೆ ಅಂಶ 2, ಅಂಶ 5, ಅಂಶ 6 ಎರಡರಲ್ಲಿ ಏನೈತೆ ಅಂತಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆಯ ಜನಸಂಖ್ಯೆ ಇವತ್ತು 1 ಕೋಟಿ 30 ಲಕ್ಷ ಐತೆ ಅಂತೇಳಿ. ಆ 1 ಕೋಟಿ 30 ಲಕ್ಷ ಜನಕ್ಕೆ 500 ಜನಕ್ಕೆ ಒಬ್ಬ ಪೌರಕಾರ್ಮಿಕ ಇರಬೇಕು ಅನ್ನೋದೈತೆ. ಆತ ಲೆಕ್ಕ ತಗೊಂಡಾಗ 32,000 ಪೌರಕಾರ್ಮಿಕರು ಇರಬೇಕು ಅನ್ನೋದು ಲೆಕ್ಕ ಬರ್ತೈತೆ. ಈಗ ಆಲ್ರೆಡಿ 15,000 ಬೀದಿ ಗುಡ್ಸೋರು ಇದ್ದಾರೆ, ಒಂದು 15,000 ಮನೆ ಮನೆಯಿಂದ ಕಸ ತಗೊಳ್ಳೋರು ಇದ್ದಾರೆ. ಬೀದಿ ಗುಡ್ಸೋರ್ನ ಏನು ಪೌರಕಾರ್ಮಿಕರನ್ನ ಕಾಯಂ ಮಾಡಿದ್ದೀರಾ. ಇವ್ರನ್ನೂ ಏನ್ ಗೊತ್ತಂದ್ರೆ IPD Salappa ವರದಿ ಏನು ಸರ್ಕಾರಿ ಸುತ್ತೋಲೆ ಅನುಸಾರ ಕಾಯಂ ಮಾಡಿ ಅನ್ನೋದು ಒಂದು ಡಿಮ್ಯಾಂಡ್ ಕೊಟ್ಟಿದ್ದೀವಿ. ಅದಾದ್ಮೇಲೆ ನೋಡಿ ಸರ್, ನೀವು ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ನೋಡ್ತೀರಿ. ಹಾಸ್ಪಿಟಲ್ ಏನು ಗೊತ್ತಂದ್ರೆ ಕೆಲಸ ಮಾಡುವಂಥ ಡಾಕ್ಟರ್ ಆಗಿರ್ಬೋದು, ನರ್ಸ್ಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಆಯುಧಗಳು ಕೆಲಸ ಆದ್ಮೇಲೆ ಅವ್ರು ಸ್ನಾನ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಆದ್ರೆ ಆಟೋ ಚಾಲಕರು ಸಹಾಯಕರು ಎಲ್ಲ ಮನೆಯಲ್ಲಿ ಕೊಡುವಂತ ಏನ್ ಗೊತ್ತಂದ್ರೆ ನೀವು ನೋಡ್ಬೋದು, ಮಕ್ಕಳದು ಡೈಪರ್ಗಳು ಕೊಡ್ತಾರೆ, ಏನು ಅಲ್ಲಿ ಸತ್ತಿರೋ ಏನ್ ಗೊತ್ತಾ ಪ್ರಾಣಿಗಳನ್ನ ಎತ್ತಾಕ್ತಾರೆ, ಆ ಮನೇಲಿ ಉಳಿದಿರ್ತಕ್ಕಂಥ ಹಸ್ದೋಗಿರ್ತಕ್ಕಂಥ ಏನು ಇದನ್ನೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಬರೀ ಕೈಯಿಂದ ತಗೋತಾರೆ. ಆ ತಗೊಳ್ಳೋ ಅಂತವ್ರು ಏನ್ ಗೊತ್ತಾ ಅಂದ್ರೆ ಹಂಗೆ ಏನಾದ್ರು ಬಸ್ಗೆ ಹತ್ಬಿಟ್ರೆ ವಾಸನೆ ಬರ್ತದೆ ಅಂತ ಹೇಳ್ಬಿಟ್ಟು ಯಾರು ಪಕ್ಕದಲ್ಲಿ ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಏನ್ ಗೊತ್ತಾ ಅಂದ್ರೆ ಅವ್ರಿಗೆ ವಿಶ್ರಾಂತಿ ಗೃಹಗಳನ್ನ ಕಟ್ಟಿ, ಅವ್ರು ಸ್ನಾನ ಮಾಡೋಕೆ ಸೋಪ್ ಕೊಡ್ರಿ, ಅವ್ರಿಗೆ ಟವಲ್ ಕೊಡ್ರಿ, ಆಮೇಲೆ ಅವ್ರಿಗೆ ತಲೆಗೆ ಹಚ್ಕೊಳ್ಳೋಕೆ ಎಣ್ಣೆ ಕೊಡ್ರಿ, ಅವ್ರಿಗೆ ಏನ್ ಗೊತ್ತಂದ್ರೆ ಇದನ್ನ ಈಗ ಚಳಿಗಾಲ ಆದ್ರೆ ಸ್ವೆಟರ್ ಕೊಡ್ರಿ, ಮಳೆಗಾಲ ಆದ್ರೆ ರೈನ್ ಕೋಟ್ ಕೊಡ್ರಿ. ಈ ರೀತಿ ಕನಿಷ್ಠ ಏನು ಸವಲತ್ತುಗಳನ್ನ ಅಂದ್ರೆ ಎಸೆನ್ಷಿಯಲ್ ನೀಡ್ಸ್ನ ಪೂರ್ತಿ ಮಾಡಿ.
ಎಸೆನ್ಷಿಯಲ್ ನೀಡ್ಸ್.
ನಾವು ಇಷ್ಟೇ ಸರ್, ಏನ್ ಗೊತ್ತಂದ್ರೆ
ಎಷ್ಟು ಜನಕ್ಕೆ ಇದೊಂದು ಬೆನಿಫಿಟ್ ಸಿಗ್ಬೇಕಾಗಿದೆ ಸರ್ ಟೋಟಲ್?
ಎಲ್ಲಿ ಇಡೀ ರಾಜ್ಯನ ಬೆಂಗಳೂರಲ್ಲಿ ಮಿನಿಮಮ್ ಅಂದ್ರೇನು ಒಂದು 15,000 ರಿಂದ 18,000 ಜನಕ್ಕೆ ಬೆನಿಫಿಟ್ ಆಗ್ತದೆ ಸರ್.
ಇಡೀ ನಿಮ್ ಬೆಂಗಳೂರಲ್ಲಿ?
ನಾವು ಒಂದೇ ಸಾರಿ ನಿಮ್ಮ ವಾಹಿನಿ ಮೂಲಕ ಅಪೀಲ್ ಮಾಡೋದು, ನಾವು ಏನ್ ಗೊತ್ತಂದ್ರೆ ಚಾಲಕರು ಸಹಾಯ ಸರ್, ನಾನೊಬ್ಬ ಪೌರಕಾರ್ಮಿಕ ಮಗನಾಗಿ ನನಗೇನು ಅನಿಸ್ತದೆ ಅಂತ ಹೇಳಿದ್ರೆ, ನಾನು ಪೌರಕಾರ್ಮಿಕ ಕಾಲೋನಿಯಲ್ಲೇ ಇದ್ದೀನಿ ಸರ್. ತಿಂಗಳಿಗೆ ಒಂದು 5 ರಿಂದ 6 ಜನ ಸಾಯ್ತಾರೆ ಸರ್. ಯಾರು ಇಲ್ಲ, ಇವರು ಆಟೋ ಚಾಲಕರು ಸಹಾಯಕರು.
ಪೌರಕಾರ್ಮಿಕರು.
ಅವ್ರ ವಯಸ್ಸು ಎಷ್ಟಿರ್ತದೆ ಅಂದ್ರೆ 35ರಿಂದ 40 ಸರ್. ಬೇರೆಯವರು 60 ವರ್ಷ ಬದುಕ್ತಾರೆ ಅಂತ ಹೇಳಿ ಇವರು ಯಾರು 60 ವರ್ಷ ಬದುಕ್ತಾ ಇಲ್ಲ. ನಮ್ಮ ಅಪೀಲ್ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಿಮ್ಮಂತ ಏನ್ ಗೊತ್ತಾ ಮಾಧ್ಯಮದವ್ರು ಇದ್ದೀರಿ, ಲಾಯರ್ಗಳಿದ್ದಾರೆ, ಜಡ್ಜ್ಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, IASಗಳಿದ್ದಾರೆ, IPSಗಳಿದ್ದಾರೆ. ನಿಮ್ಮ ಮನೆಯೆಲ್ಲ ಕಸ ನಾವು ಸ್ವಚ್ಛ ಮಾಡ್ತೀವಿ 365 ದಿನ. ನಮಗೋಸ್ಕರ ಒಂದು 5 ನಿಮಿಷ ನೀವು ಆಲೋಚನೆ ಮಾಡಿ, ಏನು ಸರ್ಕಾರದ ಜೊತೆ ನಿಮ್ಮ ಮಾಧ್ಯಮದ ಮೂಲಕ ನಿಮಗೆ ಗೊತ್ತಿರೋದ್ರ ಮೂಲಕ ಒಂದು ಮನವಿಯನ್ನ ನೀವೇನಾದರೂ ಏನ್ ಗೊತ್ತಾ ಸರ್ಕಾರಕ್ಕೆ ಏನಾದರೂ ನೀವು ಮಾಡಿದ್ರೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ದಯವಿಟ್ಟು ನಾಗರಿಕರಿಗೆ ಏನ್ ಗೊತ್ತಂದ್ರೆ, ನಾನು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಸರ್, ನಾನು ಈ ಸಂಘದ ಅಡ್ವೈಸರ್ ಸರ್, ಅಧ್ಯಕ್ಷರು ಗಂಗಾಧರ್ ಅಂತ.
ನಿಮ್ಮ ಹೆಸರು? ಏನಾಗಿದ್ದೀರಾ? ಅಧ್ಯಕ್ಷರು?
ಅತಿ ಮುಖ್ಯವಾಗಿ ಇವತ್ತು ಮಾಧ್ಯಮ ಮುಂದೆ ಮಾತನಾಡ್ತಿರೋದೇನೆಂದರೆ, ಆಟೋ ಟಿಪ್ಪರ್ ಚಾಲಕರು ಸಹಾಯಕರುಗಳನ್ನು, ಕಾಂಪ್ಯಾಕ್ಟರ್ ಚಾಲಕರು ಸಹಾಯಕರುಗಳಿಗೆ ಏನು ಕನಿಷ್ಠ ವೇತನ ಕೊಡಬೇಕು, ತದನಂತರ ಅವ್ರನ್ನ ನೇರ ವೇತನಕ್ಕೆ ತಂದು ಅವರ ಕೆಲಸಕ್ಕೆ ಭದ್ರತೆಯನ್ನು ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಮ TV channel ಮೂಲಕ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಬಿ ಚಂದ್ರಣ್ಣ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್.
ಸರ್ ಇರಿ ಇರಿ, ಫ್ರೇಮಲ್ಲಿ ಇರಿ, ಫ್ರೇಮಲ್ಲಿ ಇರಿ, ನೀವು ಇರಿ ಸರ್, ಇರಿ ಮೇಡಮ್ ಇರಿ.
ಪೌರಕಾರ್ಮಿಕ
ಎಲ್ಲ ಹೋಗ್ಬಿಟ್ರೆ ಆಮೇಲೆ ಫ್ರೇಮಲ್ಲಿ ಕಾಣಲ್ಲ ಎಲ್ಲ, ಯಾರು ಜನನೇ ಇಲ್ಲ.
ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್
ಕ್ಯಾಮ್ರಾ ನೋಡಿ.
ನನ್ನ ಅಧ್ಯಕ್ಷರು, ನನ್ನ ಹೆಸರು ಗಂಗಾಧರ ಅಂತ. ನಾವು ತಮ್ಮ ಮುಂದೆ ಒಂದೇ ಬೇಡಿಕೆ ಇಡ್ತಾ ಇದ್ದೀವಿ. ಈ ಆಟೋ ಟಿಪ್ಪರು ಚಾಲಕ ಸಹಾಯಕರನ್ನು ಗುತ್ತಿಗೆಯಿಂದ ತೆಗೆದು ನೇರ ವೇತನಕ್ಕೆ ತರಬೇಕಂತ ನಮ್ಮ ಉದ್ದೇಶ ಇದೆ. ತಾವೆಲ್ಲರೂ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ.
ಸೊ ಇದಾಗಿತ್ತು ಅವರ ಒಂದು ಮಾತು. ಏನಪ್ಪಾ ಅಂದ್ರೆ, ವಿಶೇಷವಾಗಿ ಈ ಒಂದು ಪೌರ ಕಾರ್ಮಿಕರಿಗೆ ಸ್ಥಾನಮಾನ ಗೌರವ ಸಿಗೋ ನಿಟ್ಟಿನಲ್ಲಿ, ಮತ್ತೆ ಅವ್ರಿಗೆ ಕೊಡ್ಬೇಕಾಗಿರುವಂತ ಒಂದು ಕನಿಷ್ಠ ವೇತನ, ಮತ್ತೆ ಅವರ ಒಂದು ಕುಟುಂಬಕ್ಕೆ ಭದ್ರತೆ, ವಿಮೆ, ಮತ್ತೆ ಅವ್ರಿಗೆ ಬೇಕಾಗಿರುವಂತ ಎಸೆನ್ಷಿಯಲ್ ನೀಡ್ಸ್, ಕೆಲಸ ಮಾಡೋ ಟೈಮಲ್ಲಿ ಅವ್ರಿಗೆ ಬಳಸುವಂತ ಒಂದು ಗ್ಲೌಸು, ಮತ್ತೆ ವಿಶ್ರಾಂತಿ ಕೊಠಡಿ, ಅವ್ರು ಕೆಲಸ ಮಾಡಿ ಬಂದ ತಕ್ಷಣ ಸ್ನಾನ ಮಾಡ್ಲಿಕ್ಕೆ, ಇಲ್ಲಾಂದ್ರೆ ಬೇಸಿಕ್ ಎಸೆನ್ಷಿಯಲ್ ನೀಡ್. ಯಾಕಂದ್ರೆ ಅವರು ಒಂದು ಕಸದಲ್ಲಿ ಆಲ್ಮೋಸ್ಟ್ ಕ್ಲೀನಿಂಗ್ ಮಾಡೋ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಎಸೆನ್ಷಿಯಲ್ ನೀಡ್ಸ್ ಸರ್ಕಾರ ಪ್ರತಿಯೊಬ್ಬರಿಗೂ ಕೊಡಬೇಕು. ಮತ್ತೆ ಈ ಒಂದು ಬೇಡಿಕೆಗಳು ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಆ ಒಂದು ಬೇಡಿಕೆಗಳು ಈಡೇರಿಸಬೇಕು. ಮತ್ತೆ ಸರ್ಕಾರದ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಯಾರಿದಾರೋ, ಮತ್ತೆ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅವರ ಒಂದು ಮನವಿ ಮತ್ತೆ ಅವರ ಒಂದು ಏನು ಮನವಿ ಕೊಟ್ಟಿದಾರೋ ಆ ಮನವಿಗೆ ಸ್ಪಂದನೆ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆಲಸಗಳಾಗಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ ವರದಿ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.